ಹಾಯ್ ಫ್ರೆಂಡ್ಸ್, Gomi Adigeಯಲ್ಲಿ ಇವತ್ತಿನ recipe capsicum lemon rice. Capsicum ಅಂದರೆ ಫ್ರೈಡ್ ರೈಸ್ಗೆ ಹಾಕಬೇಕು ಅಂತ ಏನಿಲ್ಲ, ಕ್ಯಾಪ್ಸಿಕಮ್ನ ಲೆಮನ್ ರೈಸಲ್ಲೂ ಸೇರಿಸ್ಬೋದು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಮಾಡೋ ಅಂಥದ್ದು ಲೆಮನ್ ರೈಸು. ಅದಕ್ಕೆ ಏನೇನು ಹಾಕೋದು ಅಂತ ನೋಡ್ಬಿಡೋಣ. ಫಸ್ಟು ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಒಂದು ಬಾಣಲೀಲಿ ನೀವೆಷ್ಟು ಅನ್ನ ಸೇರಿಸ್ಕೊತೀರೋ ಅದಕ್ಕೆ ತಕ್ಕಾಗ ಎಣ್ಣೆ ಸೇರಿಸ್ಕೊಳ್ಳಿ. ಅದಕ್ಕೆ ಕಡಲೆ ಬೀಜ ಫಸ್ಟು ಸೇರಿಸ್ಕೊಬೇಕು, ಯಾಕಂದರೆ ಅದು ಫ್ರೈ ಆಗೋಕ್ಕೆ ಲೇಟ್ ಆಗತ್ತೆ. ಕಡಲೆ ಬೀಜ ಅರ್ಧ ಫ್ರೈ ಆದಮೇಲೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎರಡು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಎರಡು ಕೆಂಪಗಾಗಬೇಕು. ಕೆಂಪಗಾದ್ಮೇಲೆ ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಸೇರಿಸ್ಬಿಟ್ಟು ಸುಮ್ಮನೆ ಒಂದು ಎರಡು ಸರಿ ಕಲಿಸ್ಬಿಟ್ಟು ಕ್ಯಾಪ್ಸಿಕಮ್ ನಾನು ದೊಡ್ಡದಾಗಿರೋ ಕ್ಯಾಪ್ಸಿಕಮ್ ಒಂದು ಎರಡು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಬಿಟ್ಟು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎರಡು ಒಟ್ಟಿಗೆ ಫ್ರೈ ಆಗಬೇಕು. ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸ್ಕೊಂಡು ಕಲಸೋಣ. ಸ್ವಲ್ಪ ಈರುಳ್ಳಿ ಜೊತೆಗೆ ಅದೂ ಕೆಂಪಗಾಗಬೇಕು, ಚೆನ್ನಾಗಿರುತ್ತೆ ಆವಾಗ. ನೋಡಿ, ಇಷ್ಟಾದ ಮೇಲೆ ಕೊನೇಲಿ ಇನ್ನೇನು ಇಳಿಸ್ತೀವಿ, ಒಂದು ನಿಮಿಷ ಇದೆ ಅನ್ನೋವಾಗ ಒಂದು ಕ್ಯಾರೆಟ್ನ ನಾನು ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸೇರಿಸೋದ್ರಿಂದ ಲೆಮನ್ ರೈಸು ಟೇಸ್ಟಾಗೂ ಇರುತ್ತೆ ಮತ್ತು ಮಕ್ಕಳಿಗೆ ಸ್ವಲ್ಪ ಹೆಲ್ದಿಯಾಗೂ ಇರುತ್ತೆ ತುಂಬ. ಅಷ್ಟೇ, ಸ್ಟವ್ ಆಫ್ ಮಾಡಿಬಿಟ್ಟು ನಾವು ರೈಸ್ ಸೇರಿಸ್ಕೊಳ್ಳೋಣ. ಬಿಸಿ ಬಿಸಿ ಅನ್ನ ಸ್ವಲ್ಪ ಉದ್ರುದ್ರಾಗಿ ಮಾಡ್ಕೊಬೇಕು ಅಷ್ಟೇ. ಮಾಡಿಕೊಂಡು ನಾನು ಒಂದು ನಿಂಬೆಹಣ್ಣು ಪೂರ್ತಿ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಹಸಿ ಕೊತ್ತಂಬರಿ ಸೊಪ್ಪು ಮೇಲೆ ಸ್ವಲ್ಪ ಉಪ್ಪು. ನಾವು ಫಸ್ಟೇನೆ ಅನ್ನಕ್ಕೆ ಉಪ್ಪು ಹಾಕಿರ್ತೀವಿ, ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ಬೇಕಾಗಿರೋಷ್ಟು ಉಪ್ಪು ಸೇರಿಸ್ಕೊಂಡು ಕಲಿಸ್ಬಿಡೋದೆ. ಈ ಕ್ಯಾಪ್ಸಿಕಮ್ ಸೇರಿಸೋದ್ರಿಂದ ಟೇಸ್ಟು ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ನಾವು ಮಾಡೋದೇ ಬೇಗ ಆಗೋ ಐಟಮ್ ಬಂದು ರೈಸ್ ಐಟಮ್ಗಳೇನೆ. ಈ ರೈಸ್ ಐಟಮ್ಗಳಲ್ಲಿ ತುಂಬ ಈಸಿಯಾಗಿರೋದು ಲೆಮನ್ ರೈಸು. ಅದರಲ್ಲೂ ಸ್ವಲ್ಪ ನಾವು ಹೆಲ್ದಿಯಾಗಿ ಮಾಡೋ ಥರ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೇಕಾದರೆ ಸ್ವಲ್ಪ ಕಾಯಿ ತುರಿನೂ ಸೇರಿಸ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಸೂಪರಾಗಿರೋ ಕ್ಯಾಪ್ಸಿಕಂ ಲೆಮನ್ ರೈಸ್ ರೆಡಿಯಾಗೋಯ್ತು. ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಇದೇ ಥರ ಬೇರೆ ಒಂದು ರೆಸಿಪಿಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಸೂಪರಾಗಿರೋ ಕ್ಯಾಪ್ಸಿಕಂ ಲೆಮನ್ ರೈಸ್ ರೆಡಿ ಆಗೋಯ್ತು.